ಬಾರೇ ಚಿತ್ರ.
ಏನೋ ಮಾವ ಇದು? ತಟ್ಟೆಲಿ ಹೂವು ಬಳೆ ಏನೇನೋ ಇಟ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಓ
ಯಾಕೆ ಇದೆಲ್ಲ?
ನೋಡು ಚಿತ್ರ, ಇವತ್ತು ನಾನು ನೀನು ಮದುವೆ ಆಗ್ಬಿಡೋಣ. ತಗೋ, ಇಲ್ಲಿ ತಗೊಂಡು ಹೋಗ್ಬಿಟ್ಟು ಅಷ್ಟ ಕುಂಕುಮ ಬಳೆ ಎಲ್ಲ ಹಾಕೊಂಡು ರೆಡಿಯಾಗಿ ಬಂದ್ಬಿಟ್ಟು ಮತ್ತೆ.
ಏನು ಮದ್ವೆನಾ?
ಓ
ಓಯ್, ಏನ್ ತಲಗಿಲ ಕೆಟ್ಟೈತಾ ಅಂತ? ನಿಮ್ಮವ್ವ ಏನಾದ್ರು 6 ತಿಂಗಳಿಗೆ ಉದುರಿಸ್ಬಿಟ್ಲ ನಿನ್ನ ಭೂಮಿ ಮೇಲೆ ಅಂತ? ಅಲ್ಲ ಕಣ್ಮಾವ, ಮುಕ್ಕಾಲ್ ಭಾಗ ಜನ ಮಳೆ ಅಂತ ಎದ್ದೊಂಟೋಗವ್ರೆ. ವಾಲಗ್ದವ್ರಿಲ್ಲ, ಚಪ್ರ ಹಾಕೋರಿಲ್ಲ, ಮಂತ್ರ ಹೇಳೋದಕ್ಕೆ ಅಟ್ಲೀಸ್ಟ್ ಪುರೋಹಿತ್ರು ಇಲ್ಲ. ಹೆಂಗೋ ಮಾವ ಮದ್ವೆ ಆಗೋದು?
ಅವರೆಲ್ಲ ಬಡ್ಕೊಂಡು ಜನ ಎಲ್ಲ ಬರೋದ್ಕೆ ನನ್ಗಾಲೆ ಅಲ್ಗಾಗ ಹೋಗಿರ್ತದೆ ಏಜು. ಬಾರು, ನನ್ಗೆ ಇವತ್ತೇ ಆಗ್ಬೇಕು.
ನನಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಹೇಳಿ ಈಗ್ಲೇ ಮದ್ವೆ ಆಗೋಣ ಬಾ ಅಂತ ಹೇಳ್ತಾ ಇದ್ದಾನೆ. ನಮ್ಮ ಅಪ್ಪ ಅವ್ವ ಇದ್ದಿದ್ರೆ ನನ್ನ ಈ ತರ ಅಬ್ಬೆಪಾರಿ ತರ ಮದ್ವೆ ಆಗಕ್ ಬಿಡ್ತಾ ಇದ್ರ? ಯಾರು ಕೇಳೋರಿಲ್ಲ ಅಂತ ತಾನೇ ನೀನ್ ಈ ತರ ಮದ್ವೆ ಆಗ್ತಾ ಇರೋದು.
ಮುಚ್ಚ ಬಾಯ್ನ. ಮುಚ್ಚ. ಬಾಯ್ ಸಗಣಿ ಯಾಕ? ಮದ್ವೆ ಅಂದ್ರೆ ಹುಡುಗಿರು ಖುಷಿಯಾಗಿ ತಾಲಿ ಕಟ್ಸ್ಕೊತಾರೆ, ನೀನ್ ನೋಡ್ರೆ ಅಯ್ಯೋ ಅಂತ ಅಂತೀಯಲ್ಲೇ.
ಮಾವ, ನನಗೆ ಮದ್ವೆ ಅಂದ್ರೆ ಇಷ್ಟ ಇಲ್ಲ ಮಾವ. ನನಗೆ ಯಾಕೋ ಗೊತ್ತಿಲ್ಲ, ಮದ್ವೆ ಅಂತಂದ್ರೆ ವಾಂತಿ ಬರ್ತದೆ.
ಅಯ್ಯಯ್ಯಪ್ಪ, ವಾಂತಿ ಮಾಡೋದು ಮದ್ವೆ ಆದ್ಮೇಲೆ ಕಣೆ, ಮದ್ವೆ ಮುಂಚೆನೆ ವಾಂತಿ ಮಾಡ್ತಾ ಇದ್ದೇನೆ.
ಮಾವ ಮಾವ, ನಾನು ನನ್ನ ಕನ್ಸನ್ನೆಲ್ಲ ನನ್ಸ್ ಮಾಡ್ಕೋಬೇಕು ಮಾವ. ನಾನು ದೊಡ್ಡ ಹೀರೋಯಿನ್ ಆಗ್ಬೇಕು, ಟಿವಿ ಮೇಲೆ ಫಿಲಂ ಟಾಕೀಸಲ್ಲೆಲ್ಲ ನಾನೇ ಬರ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಪ್ಲೀಸ್ ಮಾವ, ಪ್ಲೀಸ್ ಮಾವ,
ನೀನ್ ಹೋಗಿ ಹೀರೋಯಿನ್ ಆಗಿ ಬರೋದ್ಕೆ ಅದೇನು ಹೇಳ್ತಾರಲ್ಲ ಗಾದಿಯ, ಅಮ್ಮನವ್ರ ಪಟ್ಟಕ್ ಬರೋದ್ಕೆ ಐನೂರ್ ಚಟ್ಟಕ್ ಹೋದ್ರು ಅಂತ ಹಂಗ ಆಗ್ಬಿಡ್ದೆ ಕಣೆ. ನಾನು ಈಗ್ಲೇ ಮದ್ವೆ ಆಗ್ಬೇಕು.
ನನ್ ಮಾತು ಕೇಳು ಮಾವ.
ಕೇಳಲ್ಲ, ಈ ಗುಂಡನೇ ನಿನ್ ಗಂಡ ಆಗೋನು ಕಣೆ. ಒಪ್ಕೋತಿದ್ರ?
ಚಿತ್ರ ಚಿತ್ರ ಕಿಟ್ಟು ಬಂದ, ಕಿಟ್ಟು ಬಂದ, ಕಿಟ್ಟು ಬಂದ.
ಆ ಬೇಕುಫ್ ನನ್ನ ಮಗ ಯಾಕೆ ಬಂದ?
ನಂಗೇನ್ ಗೊತ್ತು, ನೀನ್ ಯಾತಕ್ ಬಂದ, ಅವನು ಅದಕ್ಕೆ ಬಂದಿರ್ಬೋದು.
ಕಳ್ಳನ ಮಗ ಮಾಡ್ತೀನಿ ಅವನಿಗೆ. ಚಿತ್ರ ನಡಿ ಒಳಗಡೆ ಬರ್ಲಿ ಅವನು, ನಾನು ಒಳಗಡೆ ಇರ್ತೀನಿ, ಆಮೇಲೆ ಬರುವಂತೆ. ಬಾಯಿ ಮಾಡ್ತೀನಿ ನನ್ನ ಮಗಂಗೆ. ಸೀರೆ ಕೊಡು, ಸೀರೆ ಕೊಡು. ಇರ್ಬೇಕು.
ಬೇಗ ಬಾಗಿಲು ತೆರೆಯೇ.
ಬಂದೆ.
ಚಿನ್ನ, ಒಳಗಡೆ ಬಟ್ಟೆ ಚೇಂಜ್ ಮಾಡ್ತಾ ಇದ್ದೀನಿ. ಸ್ನಾನ ಈಗ ತಾನೇ ಆಯ್ತು, ಬಂದೆ ಚಿನ್ನ.
ಚಿತ್ರ, ಚಿತ್ರ, ಏನೇ ಮಾಡ್ತಾ ಇದೀಯ ಬೆಳಗ್ಗೆ?
ಬಂದೆ ಬಂದೆ, ಸ್ನಾನ ಮಾಡ್ಕೊಂಡು ಸೀರೆ ಉಟ್ಕೊತಾ ಇದ್ದೀನಿ.
ಆಹಾ, ಇವತ್ತು ಸ್ನಾನ ಮಾಡ್ಕೊಂಡು ನಾವು ಚಿತ್ರ ಫ್ರೆಶ್ ಆಗಿ ಬರ್ತಾಳೆ. ಇವತ್ತೇನೇ ಮಾಡಿದ್ರೆ ಮುತ್ತ ಕೊಟ್ಟೇ ಬಿಡ್ಬೇಕು. ಆ ಚಿತ್ರ, ಏನೇ ಈ ಸೀರೆಯಲ್ಲಿ ಸಖತ್ತಾಗಿ ಕಾಣ್ತಿದ್ದೀಲಿ. ಆಹಾ, ನನಗೆ ತಡ್ಕೊಳಕ್ಕೆ ಆಗ್ತಲ್ಲ ಕಡೆ. ಏನೇ ಏನೇ ಆ ಆ ಆ ಏನೇ ಇವತ್ತು ಹಿಂಗ್ ಹೊರಟ ಕಾಣ್ತಿದಿಲೇ ಮುಟ್ಟಿದ್ರೆ
ಹಂಗೇನೂ ಇಲ್ಲ, ನೆಲದಲ್ಲಿ ಚಾಪೆ ಹಾಸ್ಕೊಂಡ್ ಮಲ್ಕೊಂಡಿದ್ನಲ್ಲ, ಅದಕ್ಕೆ ಹಂಗೆ ಬಿಗಿ ಆಗ್ಬಿಟ್ಟಿದೆ ಮೈ.
ಬಿಗಿ ಆಗ್ಬಿಟ್ಟೈತಲ್ಲೇ. ಹಿಂಗಂದಿದ್ರೆ ಕುಸನ್ ಹಾಸ್ಗೆನೆ ತಂದಿ ವಾಸಿ ಕೊಡುನಲ್ಲೇ. ಯಾಕೆ ನಿನ್ ಗಂಟ್ಲೆ ಒಂಥರ ವಾಯ್ಸೇ ಚೇಂಜ್ ಆಗ್ಬಿಟ್ಟದಲ್ಲೇ.
ಅದು ನಿನ್ನೆ ಮಾವಿನಕಾಯಿ ತಿನ್ನಲ್ಲ, ಅದಕ್ಕೆ ಹಂಗ ಆಗ್ಬಿಟ್ಟಿದೆ.
ಅಯ್ಯೋ ಚಿತ್ರ, ಮದ್ವೆ ಆಗೋ ಮುಂಚೆನೆಯ ಹುಳಿ ಮಾವಿನಕಾಯಿ ತಿಂದಲ್ಲೇ ಯಾಕೆ?
ಸುಮ್ಮನೆ ತಿಂದೆ,
ಸುಮ್ ಸುಮ್ನೆ ಯಾಕೆ ತಿಂದೆ?
ತಿನ್ಬೇಕು ಅನ್ಸು ತಿಂದೆ ಕಣ ಮುಂಡೆ.
ಏನೇ ಇದೇನೇ ಮೀಸೆ ಕಾಣ್ತದೆ? ಆ ಏನೇ ಆಹಾ ಆಹಾ ಏನೇ ಒಂದೇ ಒಂದ್ ಮುತ್ತು ಕೊಡೆ ಬಂಗಾರಿ, ಕೊಡೆ ಮುತ್ತು ಕೊಡೆ, ಮುತ್ತು ಕೊಡೆ, ಮುತ್ತು ಕೊಡೆ, ಮುತ್ತ ಕೊಡೆ.
ನನ್ನ ಮಗನೇ ಕಿಡ್ಡು, ಮುತ್ತು ಬೇಕಾ?
ಏ
ಮುತ್ತು ಮುತ್ತು ಮಗನೇ.
ಅಣ್ಣ ಅಣ್ಣ
ಅಲ್ಲ ಕಲ, ಹಾಲು ಹಾಕಿಸ್ಕೊಂಡಲ್ಲ, ಹಾಲೊಂದು ದುಡ್ಡು ಕೊಟ್ಟ ಇಲ್ಲ.
ಅಣ್ಣ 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 ಇಲ್ಲ.
ಹಾ ಚಿತ್ರ ಬೇಕಾ?
ಹಾ
ಚಿತ್ರ ಚಿತ್ರ ಏ ಬಾರ ಈಚೆ ನನ್ನ ಮಗನೇ. ಚಿತ್ರಂದವ ಮುತ್ತು ಬೇಕಾ? ಕೊಡು ಮುತ್ತಂತೆ. ಮುತ್ತು ಬೇಕಾ ನನ್ನ ಮಗನೇ?
ಬೇಡ ಕರಣ್ಣ, ಅಯ್ಯೋ ಬೇಡ ಕರಣ್ಣ, ಬೇಡ ಕರಣ್ಣ,
ಮುತ್ತು ಬೇಕಾ? ಹಾಲಿನ ಕಾಸು ಕೊಟ್ಟಲ್ಲ, ಹಾಲಿನ ಕಾಸ
ಮಾವ, ಲೇ ಮಾವ, ನೀನ್ ಬಗ್ಗಿಸ್ಕ, ನಾನು ಹಿಂದ್ಗಡೆಯಿಂದ ಹಾಕ್ತೀನಿ, ಮುಂದ್ಗಡೆಯಿಂದ ಬಂದ್ಬಿಡ್ತದೆ.
ಬೇಡ ಕರಣ್ಣ.
ನನ್ನ ಮಗನೇ ಯಾವಾಗ ಬಿಡ್ತೀಯ?
ಚಿತ್ರಕ್ಕ, ಚಿತ್ರಕ್ಕ, ಬೇಡ ಕಣಕ್ಕ, ಬೇಡ ಕಣಕ್ಕ, ಬೇಡ ಕಣಕ್ಕ, ಹಂಗೆಲ್ಲ ಹಾಕ್ಬೇಡ ಕಣಕ್ಕ, ಚಿತ್ರಕ್ಕ.
ಚಿತ್ರ ಹಾಕೆ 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 ನನ್ನ ಮಗ.
ಅಲ್ಲ, ನನಗೆ ಬಾಳೆ ತೋಟ ಐತೆ, ಪರಂಗಿ ತೋಟ ಐತೆ, ಇದು ಬದನೆಕಾಯಿ ತೋಟ ಐತೆ ಅನ್ಕೊಂಡು ಯಾಮರಿಸ್ತೀಯ? ನನ್ನೇ ಯಾಮರಿಸ್ತೀಯ?
ಅಕ್ಕ ನಾನು ಎಲ್ಲಿ ಹೇಳಿದ್ದು ಸತ್ಯ, ಬದನೆಕಾಯಿ ತೋಟ ಎಳೆಯವಲಕ್ಕ.
ಆ ಹೇಳಿಲ್ವಾ ಈಗ?
ಅಯ್ಯಯ್ಯೋ ಬೇಡ ಕಣಕ್ಕ, ಚಿತ್ರಕ್ಕ.
ಬಾಳೆ ತೋಟ ಎಲ್ಲಲ್ಲ, ಅಡಿಕೆ ತೋಟ ಬಾಳೆ ತೋಟಲೇ
ಹಾ
ಅಣ್ಣ ಏ ಗುಂಡಣ್ಣ, ನಾನು ತಾವು ಬಾಳೆ ತೋಟವೂ ಇಲ್ಲ, ಬದನೆಕಾಯಿ ತೋಟವೂ ಇಲ್ಲ, ಬಿಡೋಣ ಬಿಡು.
ಸುಳ್ಳು ಹೇಳಿ. ಆ ಆ ಆ ನೋಡ್ರ ಚಿತ್ರ, ಏನು ಇಲ್ಲ, ಬರೀ ಡೌ ನನ್ನ ಮಗ.
ಅವ್ಳ ಪಟಾಯಿಸ್ಕೊಳಕ ಕಂದೆ ಕಣಣ್ಣ, ಪಟಾಯಿಸ್ಕೊಳಕ್ ಕೇಳ್ದೆ.
ಹಾಕು ನನ್ನ ಮಗನಿಗೆ, ಹಾಕು ನನ್ನ ಮಗನಿಗೆ,
ಹಾಕು ಮಾವ, ಹಾಕು ಮಾವ,
ಬೇಡ ಕಣಣ್ಣ,
ಹಾಕು ನನ್ನ ಮಗನಿಗೆ,
ಸರಿ.
ಬೇಡ ಕಣಣ್ಣ. ಅಯ್ಯೋ ಚಿತ್ರಕ್ಕ ಮಾಡ್ತಿದ್ದೆ ಬಿಡಿ ಕಣಕ್ಕ, ಚಿತ್ರಕ್ಕ ಬೇಡ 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 ಚಿತ್ರಕ್ಕ,
ಹಾಕು ನನ್ನ ಮಗನಿಗೆ.
ಆ ಆ ಆ
ನೀನು ಬೇಡ, ನೀನ್ ಸಹೇಸು ಬೇಡ, ನೀನ್ ತಿರ್ಗಾ ಬಾ ಅಂದ್ರೂ ನಾನು ಬರುದಿಲ್ಲ,
ಇನ್ನೊಂದ್ಸತಿ ನಮ್ಮ ಮನೆ ಕಡೆ ತಿರುಗಿ ನೋಡ್ತೀಯಾ?
ತಿರ್ಗಲ್ಲ, ಮೂತು ನೋಡುದಿಲ್ಲ.
ಆ
ಹೋಗ್ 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 ಹೋಗ ನನ್ನ ಮಗನೇ.
ಅಯ್ಯಯ್ಯಯ್ಯ ಬೇಡ ಕಣೋ ಅಕ್ಕ, ಬರ್ನೆ.
ಹಾ ಹೋಗ ನನ್ನ ಮಗನೇ.
ಅಯ್ಯಯ್ಯಪ್ಪ
ಬರ್ನೆ ಅಂತ ಬೇರೆ ಕೇಳ್ತಾವನೆ.
ನೋಡ್ರಿ ಆ ಚಿತ್ರ, ಆ ನನ್ನ ಮಗ ಟೈಲರು ಇವತ್ತು ಊರ ಬಿಟ್ಬಿಡ್ತಾನೆ ಮಾಡಿರೋ ಮಾರಿ ಹಬ್ಬಕ್ಕೆ. ಈಗ ಹೇಳದ್ನಲ್ಲ, ಮದ್ವೆ ಆಗಂಬ,
ಹಾ ಮದು ನೀನ್ ಯಾಕೆ ಮಾವ ಯಾವಾಗ ನೋಡಿದ್ರು ಅವಸರದಲ್ಲೇ ಇರ್ತೀಯ ಅಂತ?
ಮದ್ವೆ ಆಗ್ಬೇಕು, ವಯಸ್ಸಾಗ್ಬಿಡ್ತದಲ್ಲ.
ಇನ್ನು ಸ್ವಲ್ಪ ದಿನ ತೊಡ್ಕೊಂಡು ಆಮೇಲೆ ಆದ್ರೂ ಆಗೋದಿಲ್ವಾ
ತಡ್ಕೊಂಡ್ರೆ ವೈಕುಂಠ ಸಮಾರಾಧನೆ. ಅದಕ್ಕೆ
ಮಾವ? ಅಲ್ಲಿ ಇನ್ನೊಂದು ಬಂತು.
ಬಂತು.
ಹಾ
ಇವನ್ ಯಾರೇ?
ಬೇಲಿ ಮೇಲಿರೋ ಅಂಟೆ ಗೊತ್ತಾ ರಾಜು?
ಚಿತ್ರ,
ಏ ಚಿತ್ರ
ಡಬಲ್ ಆಕ್ಟಿಂಗ್ ಬೇರೆ ಮಾಡ್ತಾವನೆ ಮಾವ ಇಬ್ಬಿಬ್ರ ಹತ್ರ.
ಚಿತ್ರ,
ಮಾಡ್ತಾನೆ ಮಾಡ್ತಾನೆ. ನಾನೀಗ ಒಳಗಡೆ ಹೋಗಿರ್ತೀನಿ, ನನ್ನ ಮಗು ಮಾತಾಡ್ಸ್ಕ ಬಾ, ಆಮೇಲೆ ನೀ ಒಳಗ್ ಬಾ, ಬಂದ್ ಮಾಡ್ತೀನಿ.
ಆ ಆ ಇತ್ ತಗ ಮಾವ, ಇತ್ ತಗೊಂಡೋಗು. ನೋಡಿದ್ರೆ ಎದ್ರಕೋಬಿಟ್ಟನು.
ಆ ಕಣ ಆಮೇಲೆ ಆಮೇಲೆ
ಬಂದೆ ಚಿನ್ನ.
ಬೇಗ ತೆಗಿಯ.
ಎಲ್ಲ ಕೈ ಕೊಡ್ಕೊಂಡು
ಚೀಲ ಕೊಡು ಯಾವ್ದಾರ ಒಂದ. ಚಿತ್ರ,
ಹಾ,
ನಿನ್ಗೋಸ್ಕರ
ಏನ್ ತಗೊಂಬಂದಿದ್ಯಾ?
ನಾಟಿ ಕೋಳಿ ಇಟ್ಟಂದಿನಿ ಕಣೆ, ತಗೋ ಇದನ್ನ.
ಅಂದ್ರೆ ಅಲ್ಲಿ ಇಟ್ಬಿಟ್ಟು ಬಂದಿರೋ ಕೋಳಿ ನೀ ತಗೊಂಬಂದಿರೋ ಕೋಳಿನಾ?
ಆ
ಲೇ, ಆ ಕೋಳಿ ಯಾಕೋ ತಗೊಂಬಂದೆ? ಅದೇನಾದ್ರೂ ನಮ್ಮ ಮಾವನಿಗೆ ಗೊತ್ತಾಯ್ತು ಅಂದ್ರೆ ನಿನ್ನ ಸುಮ್ನೆ ಬಿಡ್ತಾನೆ ಅಂತ ತಿಳ್ಕೊಂಡಿದ್ಯಾ?
ಏನೇ ಮಾಡ್ತಾನೆ ನನ್ನ ಮಗ ಗುಂಡ? ಸತ್ಯ ಹೇಳ.
ಏನು?
ಆ ನನ್ ಮಗ ಸಾಕಿದ್ದೆ ಕಣೆ ಇದು. ನಾ ಎಲ್ಲೋ ಹೋಗಿದ್ದೆ, ಬರ್ಬೇಕಾದ್ರೆ ಕತ್ತಿ ಹಿಡ್ಕೊಂಡ್ಬಿಟ್ಟಿನಿ ಕಣೆ. ಎಲ್ಲ ನಿನ್ಗೋಸ್ಕರ ಕಣೆ.
ಆಹಾ, ಎಲ್ಲ ನನಗೋಸ್ಕರನೇನಾ? ಸರಿ, ನನಗೋಸ್ಕರ ನೀನ್ ಏನ್ ಬೇಕಾದ್ರೂ ಮಾಡ್ತೀಯಾ?
ಈ ರಾಜ ಹುಲಿ ಹುಲಿ ಇದ್ದಂಗೆ ಕಣೆ.
ಆ ಆ
ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಕಣೆ.
ಆ ಹೌದಾ?
ಆ ನನ್ ಮಗ ಗುಂಡ ಸಿಗ್ಲಿ ಬತ್ತ ಬಡ್ದಂಗ್ ಬಡ್ದ್ಬಿಟ್ಟು ನಿನ್ನ ಎತ್ತಾಗ ನೋಡಿದ್ದೀನಿ ಕಣೆ.
ಆ ಆ ಹೌದಾ? ನಿಜವಾಗ್ಲೂ ಎತ್ತಕ ಹೋಯ್ತ್ಯಾ?
ನಿಜ,
ಆಯ್ತು ಇರು, ಹಾಗಾದ್ರೆ ಒಳಗಡೆ ಹೋಗಿ ಈ ಬಟ್ಟೆನ ಬಿಚ್ಬಿಟ್ಟು ಬೇರೆ ಬಟ್ಟೆನ ಹಾಕೊಂಬರ್ತೀನಿ. ಅಲ್ಲಿ ತನಕ ಇಲ್ಲೇ ನಿಂತಿರು.
ಬೇಗ ಬಾರೆ.
ಬರ್ತೀನಿ.
ಓ ಚಿತ್ರ ಇವತ್ತು ಒಳ್ಳೆ ಮೂಡಲ್ಲ ಅವಳೆ. ನಾನು ಅವಳ ತೆಪ್ಕೊಂಡು ಲಚ್ಚ ಲಚ್ಚ ಅಂತ ಮುತ್ತ ಕೊಡ್ತಾದ್ರೆ. ಏ ಚಿತ್ರ, ಈ ಡ್ರೆಸ್ ನಲ್ಲಿ ಸೂಪರ್ ಡೂಪರ್ ಕಾಣಿಸ್ತೀಯ ಕಣೆ. ಏ ಚಿತ್ರ, ಬ್ಲ್ಯಾಕ್ ಇಂದನೇ ಇಷ್ಟು ಚೆನ್ನಾಗಿದೆಯಲ್ಲ, ಇನ್ನ ಫ್ರಂಟ್ ಇಂದ ಇನ್ ಹೆಂಗೆ ಇದೆಯಾ? ಚಿತ್ರ, ಏನೇ ಇದು ನಿನ್ ಮೈಯೇ? ಏ ಚಿತ್ರ, ಏನೇ ಇದು ಕೈಯೆಲ್ಲ ಒಂಥರ ಒಲ್ಟಾಗಿದೆ.
ಬಟ್ಟೆ ಒಗೆದು ಒಗೆದು ಹಂಗಾಗ್ಬಿಟ್ಟಿದೆ ಕೈ.
ಏ ಚಿತ್ರ, ಇನ್ಮೇಲೆ ಬಟ್ಟೆ ಒಗಿಬೇಡ ಕಣೆ, ನಾನೇ ವಾಷಿಂಗ್ ಮಿಷಿನ್ ತಂದ್ಕೊಟ್ಬಿಡ್ತೀನಿ, ಅದ್ರಲ್ಲೇ ಒಗೆಯೇ.
ಆ ಯಾಕೆ? ಅಬ್ಬಬ್ಬಾ, ಆಯ್ತು ಆಯ್ತು ರಾಜ.
ಚಿತ್ರ, ಚಿತ್ರ, ನಿನ್ನ ನೋಡ್ತಾ ಇದ್ರೆ ಚಿತ್ರ, ಚಿತ್ರ ಎಲ್ಲೇ ನಿನ್ ತುಟಿ?
ಹಾ, ಓ ನೋಡ್ತಾ ಇದ್ರೆ ಹಾ ಓ ಇಲ್ಲವೇ ಇಟ್ಕೋ.
ಚಿತ್ರ ಎಲ್ಲೇ ಸಿಗ್ತಾನೆ ಇಲ್ಲ.
ಹಾ ಸಿಕ್ತಾ?
ಏಯ್, ಇದೇಲೆ ಮೀಸೆ ಗೀಸೆ ಬಂದ್ಬಿಟ್ಟವ ಚಿತ್ರ.
ಅಯ್ಯ ಮಗನೇ
ಆ ಗುಂಡಣ್ಣ, ಗುಂಡಣ್ಣ
ಅಲ್ಲ ಕಣ ನನ್ನ ಮಗನೇ, ಗಂಡಸು ಮೀಸೆ ಬರ್ದೆ ಏನ್ ಜಡೆನ ಬರ್ತದೆ?
ಗುಂಡಣ್ಣ
ಲೊಚ ಲೊಚ ಮುಚ್ಕೊಟ್ಟಿಯ ಲೊಚ ಲೊಚನೆ ತಗಬಲ ವಾಷಿಂಗ್ ಮಿಷಿನ ಚಿತ್ರಿ, ತಗಬಲ ವಾಷಿಂಗ್ ಮಿಷಿನ.
ಕೊಡಲ್ಲ ಕಣ್ಣ, ಬೇಡ ಕಣ್ಣ, ಬೇಡ ಕಣ್ಣ.
ನನ್ನ ಮಗನೇ ಕಳ್ಳನ ಮಗನೇ, ಚಿತ್ರಂಗೆ ಆಸೆ ಉಡ್ಸಿ ಮೈ ಸಾವಿರ್ತೀಯ ಮೈನಾ.
ಗುಂಡಣ್ಣ ಹಾ ಅವರಲ್ಲ ಕಣ.
ಏ ಚಿತ್ರ ತಗಬಾರೆ, ಪೊರ್ಕೆ ಸೇವೆ ಮಾಡೋಣ ಈ ನನ್ನ ಮಗಂಗೆ.
ಏ ಗುಂಡಣ್ಣ ನೀ ದಮ್ಮಯ್ಯ ಕಣ್ಣ.
ಆ
ಓ ಚಿತ್ರಕ, ಓ ಚಿತ್ರಕ
ಲಚ್ಚ ಲಚ್ಚ ಅಂತ
ಅಕ್ಕ ಆಗೋದ್ನ ಆಗ್ಲೇ ಈಗ ತಾನೇ ಒತ್ಕೊ ಹೋಯ್ತೀನಿ ಅಂತಂದೆ.
ಬರ್ತೀನಿ. ಏ ಇಲ್ಲ ಕಣ, ಅಕ್ಕ ಅಕ್ಕ ಹೊಡಿಬೇಡ ಕಣಕ್ಕ, ಅಕ್ಕ
ನನ್ನ ಮಗನೇ.
ಹೊಡಿಬೇಡ ಕಣ.
ಇಬ್ಬಿಬ್ರು ಇಬ್ಬಿಬ್ರು ಕೇಳ್ತಾನೆ, ಇಬ್ಬಿಬ್ರ.
ಅಯ್ಯಯ್ಯಪ್ಪೋ ಗುಂಡಣ್ಣ ಅಲ್ಲಿ ನೋಡಲ್ಲಿ ಯಾರು ಬರ್ತಾವ ನೋಡಲ್ಲಿ.
ಮಗನೇ ಆ ಯಾರು? ಆ ಕೊಳ್ಳ ನನ್ನ ಮಗನೇ,
ಅಯ್ಯಯ್ಯೋ ಹೊರಟೆ ಹೋಗ್ಬಿಟ್ಟ. ಮಾವ, ನಾನು ಇನ್ನೊಂದೆರಡು ಬಿಡ್ಬೇಕಾಗಿತ್ತು ಅವನಿಗೆ. ಬಿಡ್ಬೇಕಾಗಿತ್ತು ಅವನಿಗೆ.
ನಿಮ್ ಮದ್ವೆ ಆಗಮ್ಮ ಬಾ.
ನೀನು ಬಿಡ್ಬೇಕು ಮೊದ್ಲು.
ಚಿತ್ರ ನೋಡ್ದಾ, ಈ ನನ್ನ ಮಕ್ಕಳು ನಿನಗೆ ಅಲ್ಲಿ ತೋಟ ಮಡಗಿವ್ನಿ, ಇಲ್ಲಿ ತೋಟ ಮಡಗಿವ್ನಿ, ನಿನ್ಗೆ ಅಲ್ಲಿ ಹತ್ತೀನಿ, ನಿನ್ಗೆ ಇಲ್ಲಿ ಹತ್ತೀನಿ ಅನ್ಕೊಂಡು ಹೆಂಗೆಲ್ಲ ಅಯ್ಯಯ್ಯಯ್ಯೋ ಮುಲಾಮ ಹಂಗನ್ಬಿಟ್ಟು ನಿಂಗೆ ಹೆಂಗೆಲ್ಲ ಮೋಸ ಮಾಡಾರೆ.
ಆ ಆ ಹ್ಮ್ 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 ಏನದ ಅಲ್ಲತ್ತೀನಿ.
ಈ ಗುಂಡ ಈ ಬಂಡ ನನ್ನ ಮಗನೇ ನಿನ್ನ ಗಂಡ ಆಗೋನು ಕಣೆ.
ಆ ಆ ಆ ಆ
ಚಿತ್ರ ಮದ್ವೆ ಆಗ್ಬಿಡೋಣ ಇವತ್ತು.
ಏನ್ ಈ ಬಟ್ಟೆಲೆ ಮದುವೆ ಐತಿಯಾ?
ಯಾವ್ದಾದ್ರೆ ಏನ್ ತಗ ಮದ್ವೆ ಆಗಕ್ಕೆ,
ಮಾವ ಇದ್ಯಾಕ್ ಮಾವ ಬೆದೆ ಬಂದ್ ನಾಯಿ ಹಿಡ್ದಂಗ್ ಆಡ್ತಾ ಇದೀಯ?
ಮದ್ವೆ ಆದ್ಮೇಲೆ ಇನ್ನೇನು ಚಿತ್ರ.
ಆ ಎಲ್ಲಿಗೆ?
ಈಗ ನಡಿ, ಈಗ ಬೇಸಿಗೆ ಸ್ಟಾರ್ಟ್ ಆಗದೆ, ಹನಿಮೂನ್ಗೆ ಹೋಗ್ಬಿಡಮ್ಮ ಊಟಿಗೆ.
ಆ ಊಟಿಗ?
ಹಾ ರೆಸಾರ್ಟ್ ಅಲ್ಲಿ ನೀರೊಳಗೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಬ್ರು ಈಜಾಡ್ಕೊಂಡು ಹೊರ್ಟೋಗೋಣ ಬಾ.
ಆ ಆ ಆ ಆ ಮಾವ ಮಾವ ನಂಗೊಂದು ಆಸೆ, ನನ್ನ ಎತ್ಕೊಂಡು ಒಳಗಡೆ ಹೋಗು ಮಾವ.
ಅಷ್ಟೇಯಾ, ನಾನು ಅದಕ್ಕೆ ಕಾಯ್ತಾ ಇದ್ದೆ ಇರು.
ಆ.
ನಡಿಯೇ ನೀನು.